ಪಂಚಮಸ್ಕಂಧದಲ್ಲಿ ವಸ್ತುವಸ್ತು ಪ್ರಿಯವ್ರತ ರಾಜ ನಾರದರ ಉಪದೇಶದಿಂದ ತುಂಬ ವಿಷಯಾಸಕ್ತಿ ಬಿಟ್ಟು ಗಂಧಮಾದನ ಪರ್ವತದಲ್ಲಿ ಹೋಗಿ ಕೂತ್ಕೊಂಡಿದ್ದ. ಇವನು ಸ್ವಯಂಭೂಮನು ತಂದೆ ತಾನೇ ನೀನು ಮದುವೆ ಮಾಡಿಕೊಂಡು ರಾಜ್ಯಭಾರ ಮಾಡೋದ್ರೆ ಅವನು ನೋಕೆ. ಆಗ ಸನ್ಯಾಸ ಆಗ್ತಾ ವೈರಾಗ್ಯ ಇತ್ತು ಅವನಿಗೆ. ಆವಾಗ ನಾರದರು ಅವನಿಗೆ ವೈರಾಗ್ಯಕ್ಕೆ ಪೂರಕವಾಗುವ ರೀತಿಯಲ್ಲಿ ಮಾತಾಡಿದ್ರಿಂದಾಗಿ ಅವರೇನು ತಿದ್ದಲಿಕ್ಕಾಗಿಲ್ಲ, ಅವರಿಗೂ ಕೂಡ ಅವರೇ ಉಪದೇಶ ಕೊಟ್ಬಿಟ್ರು. ಆದರೆ ಅವನ ಯೋಗ್ಯತೆ ಏನಂತ ಸರ್ವಜ್ಞನಾದಂಥ ಚತುರ್ಮುಖ ಬ್ರಹ್ಮದೇವರಿಗೆ ಗೊತ್ತಾಗಿದೆ. ಓಡಿ ಬಂದರು. ಓಡಿ ಬಂದು ನೋಡಿದು, ಅದೇ ಏನ ಯಸ್ಯ ಭವೇದ್ ಮುಕ್ತಿ, ಏನ ಯಸ್ಯ ಭವೇದ್ ಮುಕ್ತಿ, ಯಾರಿಗೆ ವಿಷ್ಣುನ ಪ್ರಭವಿಷ್ಣುನ, ಯಾಕೆಂದರೆ ಯಾವ ಧರ್ಮದಿಂದ ಇವನಿಗೆ ಮೋಕ್ಷ ಆಗಬೇಕು ಅಂತ ಅದು ಭಗವತ್ ಕೃಪ್ತ, ತೇನ ತಸ್ಯ ಭವೇನ್ ಮುಕ್ತಿ ಅಂತ. ಆದ್ದರಿಂದಾಗಿ ಅದನ್ನೆಲ್ಲ ಯಾರು ತಿಳ್ಕೊಂಡಿದ್ದಾನೆ? ಸರ್ವಜ್ಞರಾದ ಗುರುಗಳು ತಿಳ್ತಾರೆ. ನಾರದರು ಸನ್ಯಾಸಾಶ್ರಮ ತಗೊಳ್ತಾಗಿಂದ ಅವ್ರಿಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಆದರೆ ಬ್ರಹ್ಮದೇವರು ಓಡಿ ಬಂದು ನಿನಗೆ ಗೃಹಸ್ಥ ಧರ್ಮವೇ, ನಿನಗೆ ಮೋಕ್ಷ ಆಗೋದು ಅದರಿಂದಲೇ, ನೀನು ಸನ್ಯಾಸಿ ಆಗಬೇಡ. ಏನ ಯಸ್ಯ ಭವೇದ್ ಮುಕ್ತಿ ವಿಷ್ಣುನ ಪ್ರಭ ವಿಷ್ಣುನ, ಅವನಿಗೆ ಗೊತ್ತಿದೆ, ಅದು ನಾ ಬ್ರಹ್ಮದೇವರಿಗೆ ಗೊತ್ತಿದೆ. ಅವರು ತಿದ್ದಿ ಇವನನ್ನು ಅವ್ರು ಹೇಳಿದಾಗ ಕೇಳ್ದ, ನಾವು ಧರ್ಮವನ್ನು ನಾವು ಲೈಕ್ ಮಾಡಿದಾಗ ಮಾಡಬಾರ್ದು. ನನಗೆ ಇದೇ ಧರ್ಮ ರುಚಿ ಆಗ್ತದೆ. ಹೋಟೆಲ್ ತಿಂಡಿ ಅಥವಾ ಲೋಕದಲ್ಲಿ ಮದುವೆಯ ಸ್ತ್ರೀ ಹೆಂಡತಿಯನ್ನು ಆಯ್ಕೆ ಮಾಡ್ಕೊಳ್ಬೋದು, ತಾಯಿಯನ್ನು ಆಯ್ಕೆ ಮಾಡಲಿಕ್ಕಾಗತ್ತಾ? ನನಗೆ ಈ ತಾಯಿ ಚೆನ್ನಾಗಿಲ್ಲ, ಇನ್ನೊಂದು ತಾಯಿ ಇದ್ದರೆ ಒಳ್ಳೇದಿತ್ತು ಅಂತ ಯಾರಾದರೆ ಮೂರ್ಖ ಅಂತ ಹೇಳ್ತಾರೆ. ತಾಯಿ ಯಾವಾಗಲೂ ನಮ್ಮ ಸೇವೆಗೆ ಸಿದ್ಧರಂತೆ. ಧರ್ಮ ಹಾಗೆ, ಅದು ತಾಯಿಯಂತೆ ಯಾವಾಗಲೂ ಸಿದ್ಧಳಾಗಿರುತ್ತೆ. ನಾವು ಅದನ್ನು ಆಯ್ಕೆ ಮಾಡಬಾರ್ದು. ದೊಡ್ಡವರು ಹೇಳಿದ್ದು ಕೇಳಬೇಕು. ನಾನು ಅದನ್ನು ಲೈಕ್ ಮಾಡ್ತೇನೆ, ನಾ ಈ ತಾಯಿಯನ್ನು ಲೈಕ್ ಮಾಡ, ಆ ತಾಯಿಯನ್ನು ಲೈಕ್ ಮಾಡಲ್ಲ. ಹೆಂಡತಿ ಸ್ತ್ರೀ ವಿಷಯದಲ್ಲಿ, ತಿಂಡಿ ತಿನಿಸು ವಿಷಯದಲ್ಲಿ, ಭೂಮಿ ವಿಷಯದಲ್ಲಿ, ಮನೆ ವಿಷಯದಲ್ಲಿ ಸರಿ, ಧರ್ಮ ವಿಷಯದಲ್ಲೆಲ್ಲ ಯಾವುದು ಕೃತವೋ ಅದನ್ನು ಮಾಡಬೇಕು. ಹಾಗೆ ಪ್ರಿಯವಾದದ್ದು ಮಾಡೋದಲ್ಲ, ಹಿತವಾದದ್ದು ಮಾಡಬೇಕು. ಬ್ರಹ್ಮದೇವರು ಬಂದು ಹೇಳಿದ್ದು ಕೇಳಿಬಿಟ್ಟ ಅವನು. ಪೂರ್ತಿ ಸನ್ಯಾಸಾಶ್ರಮ ತಗೊಳ್ತೇನೆ ಅಂತ ಹೇಳಿ ಕೇಳಿಬಿಟ್ಟ. ಕೇಳಿದ್ದಕ್ಕೆ ಏನಾಯ್ತು ಅಂದರೆ, ಇಬ್ಬರಿಬ್ಬರು ಹೆಂಡತಿಯನ್ನು ಮದುವೆಯಾಗಿ ಒಬ್ಬಳಲ್ಲಿ ಎಂಥ ಒಳ್ಳೆಯ ಮಗನ ಅವನು ಸನ್ಯಾಸಿ ಆಗಿದ್ರೆ ಇಂಥ ಒಳ್ಳೆ ಮಗ ಸಿಗ್ತಾ ಇಲ್ಲ. ಯಾರು? ಗಜೇಂದ್ರ ಮೋಚನೆ ಮಾಡಿದ ತಾಪಸ್ವರೂಪಿ ಪರಮಾತ್ಮ ಮಗನಾಗಿ ಹುಟ್ಟಿದ. ಸನ್ಯಾಸಿ ಆಗಿದ್ರೆ ಹಿತಾಕ್ಕೆ ದೊಡ್ಡವರು ಹೇಳಿದ ಮಾತು ಕೇಳಬೇಕಂತ ನೀನು ಲೈಕ್ ಮಾಡಿದ್ದೆಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು. ಇದೆಲ್ಲ ಎಲ್ಲವರಿಗೂ ಬೇಕು. ದೊಡ್ಡವರು ಏನು ಕೇಳ್ತಾರೋ ಅವ್ರು ಹೇಳಬೇಕು. ನೋಡಿ, ನೀನು ಮದುವೆ ಆಗುವಂತ ಹೇಳಿದಾಗ ಮದುವೆ ಆದ ಒಬ್ಬಳ ಹೆಂಡತಿಯಲ್ಲಿ ಯಾರನ್ನು ಪಡೆದ? ತಾಪಸ್ವರೂಪಿ ಪರಮಾತ್ಮ ಅವನನ್ನು ಪಡ್ತಾ ಇದ್ದಾನೆ. ಗಜೇಂದ್ರನ ಮೋಚನೆ ಮಾಡಿದ ಭಗವಂತನನ್ನೇ ಮಗನಾಗಿ ಪಡಿತೆ.
ಸನ್ಯಾಸಿ ಆಗಿದ್ರೆ ಇದಿತ್ತ? ಅದಕ್ಕೆ ಹೇಳೋದು, ಯಾರು ಸನ್ಯಾಸಿ ಆಗಬೇಕು ಅವರು ಸನ್ಯಾಸಿ ಆಗಬೇಕು, ಯಾರು ಗೃಹಸ್ಥರಾಗಬೇಕು. ಎದ್ದು ಸನ್ಯಾಸಿ ಆಗಲಿಕ್ಕೆ ಹೋದರೆ ಗೃಹಸ್ಥರಾಗಬಾರ್ದು, ಗೃಹಸ್ಥರಾದರೆ ಸನ್ಯಾಸಿ ಆಗಬಾರ್ದು. ಒಬ್ಬೊಬ್ಬರಿಗೆ ಒಂದೊಂದು ಕೇತ ಸಜಾಯ ಮುಚ್ಚಂತೆ. ಹೆಂಡತಿನ ಕಟ್ಕೊಂಡೇ ಕೆಲವರು ಮೊದಲು ಹೋಗುದು. ಯಾಜ್ಞವಲ್ಕ್ಯ ಇಬ್ಬರಿಬ್ಬರನ್ನ ಕಟ್ಕೊಂಡಿದ್ರು, ಗಾರ್ಗ್ಯ ಮೈತ್ರಿ ಹೆಂಡತಿಯಂತೆ. ದೇವತೆಗಳೆಲ್ಲ ಸಜಾಯಾಹ, ಯಾಜ್ಞವಲ್ಕ್ಯದ ಸಜಾಯಾಹ, ಕೇಚಿದ ವಿಜಾಯಾಹ. ವಿಜಾಯ ಅಂತ ಹೆಂಡತಿನ ಬಿಟ್ಟೆ ಯಾರು? ಸನಕಾದಿ ಮನಿಗಳು. ಈ ಮನುಷ್ಯರು ಎರಡೂ ಮಾಡ್ಬೋದು, ಸಜಾಯಾಹ ವಿಜಾಯ ಅಂತ. ಹೆಂಡತಿ ಕಟ್ಕೊಂಡು ಕೆಲವರು ಮೋಕ್ಷಕ್ಕೆ ಹೋಗ್ತಾರೆ, ಕೆಲವರು ಬಿಟ್ಟೇ ಹೋಗ್ತಾರೆ. ಯಾಕೆಂದರೆ ಎಡವಟ್ಟಾಗತ್ತೆ, ಸರಿ ಮ್ಯಾಚ್ ಆಗೋಲ್ಲ ಒಂದೊಂದು ಸತ್ಯ. ಅದಕ್ಕೇನು ಮಾಡಿದೆ, ಎರಡು ವ್ಯವಸ್ಥೆ ಇದೆ ಅಂತ ಹೇಳಿದ್ದಾರೆ. ಇರಲಿ, ಅಂತೂ ಇವನು ಗ್ರಹಾಶ್ರಮ ಕಿನ್ನು ಕರೋತ್ಯವದ್ಯಂ, ಭಗವಂತನ ಪಾದ ಎಂಬ ದುರ್ಗವನ್ನು ಆಶ್ರಯಿಸಿಕೊಂಡನಿಗೆ ಮನೆಯಲ್ಲಿದ್ದರೂ ಕೂಡ ಏನಾಗೋದಿಲ್ಲ, ಆರಾಮಾಗಿರ್ತಾನೆ. ಯಾಕೆಂದರೆ ಭಯ ಇಲ್ಲಾಂದರೆ ಕಾಡಿಗೆ ಹೋದರೂ ಇಂದ್ರಿಯ ನಿಗ್ರಹ ಇಲ್ಲದೆ ಉಪಯೋಗ ಇಲ್ಲ. ಕಾಡಿಗೆ ಹೋಗಿ ಏನು ಉಪಯೋಗ? ಇಂದ್ರಿಯ ನಿಗ್ರಹ ಇದ್ದರೆ ಮನೆಯಲ್ಲಿದ್ದರೂ ನಿಗ್ರಹ ಮಾಡ್ಕೊಂಡು ದೇವರ ಪೂಜೆ ಮಾಡುವ. ಹಾಗಾದರೆ ಗೃಹಸ್ಥಾಶ್ರಮಿಗಳೆಲ್ಲ ಹಾಳಾಗಿ ಹೋಗ್ತಾರೆ ಎಂಬುದು ತಪ್ಪು. ಕಂಟ್ರೋಲ್ ಇಟ್ಕೊಂಡು ದೇವರ ಪಾದವನ್ನು ಪೂಜೆ ಮಾಡ್ತಾ ಇದ್ದರೆ ಗೃಹಸ್ಥಾಶ್ರಮ ಏನು ತೊಂದರೆ ಕೊಡಲ್ಲ. ಹಾಗಾಗಿ ದೇವರು ಕೊಟ್ಟಿರ್ತಕ್ಕಂತಹ ಭೋಗವನ್ನೆಲ್ಲ ಯಾವುದೇ ರೀತಿಯಾದಂಥ ಆಸಕ್ತಿ ನಿಲ್ಲದೆ ಸ್ವೀಕರಿಸಿ ನಿನ್ನ ಸ್ವಭಾವ ವಿಕಾಸವನ್ನು ಪಡಿ ಎಂಬುದಾಗಿ ಹೇಳಿದಾಗ ಅದನ್ನು ಹಾಗೇ ಮಾಡ್ತಾ ಇದ್ದಾನೆ. ಪೃಥುಚಕ್ರವರ್ತಿಯ ದೊಡ್ಡ ಕೆಲಸ ಅಂದರೆ ಅವನು ಇಡೀ ರಾತ್ರಿಯೇ ಇರಬಾರ್ದು ಅಂತ. ಮೇರು ಪರ್ವತಕ್ಕೆ ಏಳು ಬಾರಿ ಪ್ರದಕ್ಷಿಣೆ ಹಾಕಿದಾಗ ಏನಾಯಿತು ಅಲ್ಲಿ? ಅದು ರಥಚಕ್ರಕ್ಕೆ ಚಕ್ರದ ನಾಭಿ ಚಕ್ರ ಸಿಕ್ಕಿ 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 ಅದು ದೊಡ್ಡ ಹೊಂಡಾಯಿತು, ದ್ವೀಪ ಆಯಿತು. ಸಪ್ತ ದ್ವೀಪ, ಸಪ್ತ ಸಮುದ್ರ, ಇದೆಲ್ಲ ವ್ಯವಸ್ಥೆ ಆಯಿತು ಅಂತ ನಾವು ಕೇಳ್ತೇವೆ. ಅದು ದೊಡ್ಡದಾಯಿತು ಅಂತ ಇಟ್ಕೊಳ್ಬೇಕಷ್ಟೇ, ಯಾಕೆಂದರೆ ಅದು ದೊಡ್ಡದು ಮಾಡೋದು. ಇಂಥ ಪೃಥುಚಕ್ರವರ್ತಿ ಒಳಗೆ ಭಗವಂತನ ಆವೇಶ ಇದ್ದದಿಂದಾಗಿ ಅವನು ದೊಡ್ಡ ಕೆಲಸವನ್ನು ಮಾಡಿದ. ಕೊನೆಗೆ ಇದೆಲ್ಲ ಹೆಂಡತಿ ದೇಹ ಇದೆಲ್ಲ ಶವ ಅಂತ ಅಷ್ಟು ವೈರಾಗ್ಯ ಬಂತಂತೆ. ವೈರಾಗ್ಯ ಬಂದು ಅದನ್ನು ಬಿಟ್ಟು ಸನ್ಯಾಸಿಯಾಗಿ ತನ್ನ ಮಕ್ಕಳು ಇದ್ದಾರಲ್ಲ ಅವರಿಗೆಲ್ಲ ಅದನ್ನು ಪಾಲು ಮಾಡಿ ಕೊಟ್ಟಿದ್ದಾನೆ. ಆ ಯಾಕಂದರೆ ಅಗ್ನಿಧ್ರನ ಮಕ್ಕಳು ಅವರಿಗೆಲ್ಲ ಹಾಗೆ ವಿಭಕ್ತಾನೆ ಆತ್ಮತುಲ್ಯ ನಾಮನ ಯಥಾಭಾಗಂ ಜಂದುದ್ವೀಪ ವೃಷಾಣಿ ಬುಭೂಜು ಅಂತ. ಅವನಿಗೆ ಮತ್ತೆ ಅಗ್ನಿಧ್ರ, ಅಗ್ನಿಧ್ರನ ಮಕ್ಕಳು, ಅಗ್ನಿಧ್ರ ಬಂದ, ಅಗ್ನಿಧ್ರನಿಗೆ ಮಕ್ಕಳು ಹುಟ್ಟಿದರು. ಅದು ಒಂಬತ್ತು ಮಂದಿ ಇದ್ದಾರೆ. ಅವರಿಗೆಲ್ಲ ಇದು ಕಿಂಪುರುಷ, ಹರಿವರ್ಷ, ಕುರು, ಇಲಾವೃತ ಇದೆಲ್ಲ ಖಂಡ, ಅದನ್ನು ಪಾಲು ಮಾಡಿಕೊಟ್ಟ. ಆ ಇಲಾವೃತ ಅಂತ ಹೆಸರು, ಕಿಂಪುರುಷ ಅಂತ ಹೆಸರು, ಹರಿವರ್ಷ ಅಂತ ಹೆಸರು, ಅದು ನಿಜವಾಗಿ ಕೂಡ ಯಾರಿಗೆ ಅಂತ ಹೇಳಿದ್ರೆ ಅಗ್ನಿದ್ರ ಮಕ್ಕಳಿಗೆ ಹೆಸರು. ಅವನ ಮನಸ್ಸೆ ಪ್ರಿಯವರ್ತನ ವಂಶದಲ್ಲಿ ಅಗ್ನಿದ್ರ ಬಂದ, ಅವನ ಮಕ್ಕಳಿಗೆಲ್ಲ ಇದನ್ನು ಹಂಚಿಕೊಟ್ಟ. ಜಂಬುದ್ವೀಪದಲ್ಲಿ ಒಂಬತ್ತು ವರ್ಷ ಇದೆ, ಅದನ್ನು ಹಂಚಿಕೊಟ್ಟ, ನೀವು ನೀವು ಆಳ್ರಿ ಅಂತ. ಇಲಾವೃತ ಅಂತ ಒಬ್ಬ ವ್ಯಕ್ತಿ, ಅದು ಅಗ್ನಿದ್ರ ಮಗ, ಅವನ ಆಳಿದ ಆ ಖಂಡ ಇಲಾವೃತ ಅಂತ ಹೆಸರು ಬಂತು. ಯಾವ ಯಾವ ಖಂಡವನ್ನು ಆಳಿದ್ನ ಅವನ ಹೆಸರು ಬಂತು. ಹಾಗಾಗಿ ಇದು ನಮಗೇನು ಚಿಂತನೆ ಮಾಡ್ತಂದ್ರೆ ಮಧ್ವಾಚಾರ್ಯ ಸಿದ್ಧಾಂತ ತಿಳಿಸ್ತಾ ಇದೆ. ಏನದು? ಇದಂ ಸರ್ವಂ ಬ್ರಹ್ಮ. ಈ ಜಗತ್ತು ಬ್ರಹ್ಮ ಅಂದ್ರೆ ಅರ್ಥ ಏನು? ಇಲಾವೃತ ಇದು ಅಂದ್ರೆ ಅರ್ಥ ಏನು? ಇದು ಇಲಾವೃತ ಖಂಡ ಅಂದರೆ ಇಲಾವೃತನ ನಿಯಂತ್ರ, ಇದು ಇಲಾವೃತ ಅಂತ ಹೇಳ್ತೇವೆ. ಖಂಡ ಇಲಾವೃತನ, ಇಲಾವೃತ ನಿಯಂತ್ರಣಕ್ಕೆ ಒಳಪಟ್ಟದ್ದು, ಅವನ ಸ್ವಾಮ್ಯಕ್ಕೆ ಒಳಪಟ್ಟಿದೆ ಅಂತ ಅರ್ಥ. ಹಾಗಾಗಿ ಇದಂ ಜಗತ ಬ್ರಹ್ಮ ಅಂದರೆ ಪರಮಾತ್ಮನ ಆಡಳಿತಕ್ಕೆ ಒಳ ಒಳಪಟ್ಟದ್ದು. India is Indira. ತುರ್ತು ಪರಿಸ್ಥಿತಿ ಕಾಲದಲ್ಲಿ ಎಮರ್ಜೆನ್ಸಿಲಿ ಡಿಕ್ಲೇರ್ ಮಾಡಿದ್ರು ಇಂದಿರಾ is India ಅಂದರೆ ಇಂದಿರಾ ಇಂಡಿಯಾ ಒಂದೇ ಅಲ್ಲ, ಕಂಟ್ರೋಲ್ ಪೂರ್ತಿ ಇದೆ ಅಂತ ಅರ್ಥ. ತುರ್ತು ಪರಿಸ್ಥಿತಿ ಹೇರಿ ಪೂರ್ತಿ ಕಂಟ್ರೋಲ್ ಮಾಡಬೇಕು, ಯಾರು ಬಾಯಿ ಮಾತಾಡುವಾಗಿಲ್ಲ, ಹಾಗಿತ್ತು. ಹಾಗೆ ಇಂದಿರಾಪತಿ ವರ್ಷದಲ್ಲಿ ಈ ಇಡೀ ಜಗತ್ತಿದೆ ಅಂತ ಅರ್ಥ. ಇಲಾವೃತ ಅಂದರೆ ಇಲಾವೃತನ ಆಡಳಿತಕ್ಕೆ ಒಳಪಟ್ಟದ್ದು ಅಂತ ಹೇಳುವಂತೆ, ಇದಂ ಸರ್ವಂ ಬ್ರಹ್ಮ ಅಂದರೆ ಪರಮಾತ್ಮನ ಆಡಳಿತಕ್ಕೆ ಒಳಪಟ್ಟದ್ದು ಅಂತ ಅರ್ಥದಲ್ಲಿದೆ. ಹಾಗಾಗಿ ಇದು ಜೀವಬ್ರಹ್ಮ ಪರಮಾತ್ಮ ಜಗತ್ತು ಒಂದು ಅಂತ ಹೇಳಿದ ಪರಮಾತ್ಮನ ಸ್ವಾಮ್ಯಕ್ಕೆ ಒಳಪಟ್ಟದ್ದು ಅಂತ ನಮಗೆ ಇಲ್ಲಿ ಇಲಾವೃತ ಖಂಡಕ್ಕೆ ಇಲಾವೃತನ ಆಡಳಿತಕ್ಕೆ ಒಳಪಟ್ಟದ್ದು ಎಂಬ ಅರ್ಥದಲ್ಲಿ ಆ ಆಡಳಿತಗಾರನ ಹೆಸರು ಬಂದಂತೆ ಪರಮಾತ್ಮನ ಆಡಳಿತಕ್ಕೆ ಒಳಪಟ್ಟದ್ರಿಂದಾಗಿ ಇದಂ ವಿಶ್ವಂ ಬ್ರಹ್ಮ ಪರಮಾತ್ಮನ ಆಡಳಿತಕ್ಕೆ ಒಳಪಟ್ಟಿದೆ. ಇಷ್ಟು ಚೆನ್ನಾಗಿ ಐತದ್ಯಾತ್ಮಮಿದಂ ಸರ್ವ ಅಂತ ಉಪನಿಷತ್ತು ಹೇಳುವ ಸಿದ್ಧಾಂತವನ್ನು ಇಲ್ಲಿ ಭಾಗವತ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಯಾಕೆ ತಲೆ ಕೆಡಿಸ್ಕೊಳ್ತೀರಾ ಅಲ್ವೇ? ಶ್ರೀರಂಗ ಅಂತ, ಶ್ರೀರಂಗ ಅಂತ ಹೆಸರು. ಶ್ರೀರಂಗ ದೇವರು, ಶ್ರೀರಂಗ ಅವನ ಸ್ವಾಮ್ಯಕ್ಕೆ ಒಳಪಟ್ಟ ಶ್ರೀರಂಗ. ಅಲ್ಲಿ ಏನ್ರಿ ಭುವನೇಶ್ವರ, ಭುವನೇಶ್ವರಕ್ಕೆ ಹೋಗಿದ್ದೀರಾ ಅಂತ. ಭುವನೇಶ್ವರ, ಹಾಗೆ ಭುವನೇಶ್ವರ ಏಕೆ ಭುವನೇಶ್ವರನ ಆದಾಗ ಪರಮಾತ್ಮನ ಒಳಗೆ ಪಟ್ಟಿದೆ ಪುರಿ ಜಗನ್ನಾಥ, ಅದಕ್ಕೆ ಆಯಿತು ಅದೇ ಹೆಸರು ಬಂದ್ಬಿಡ್ತು. ಹಾಗೆ ಅವರವರ ಒಳ ಸಾಮ್ಯಕ್ಕೆ ಒಳಪಟ್ಟರೆ ಆ ಹೆಸರು ಬರೋದುಂಟು, ಅದು ಇಟ್ಕೊಳ್ಬೇಕು ಅಂತ ನಾವಿಲ್ಲಿ ಇಟ್ಕೊಳ್ಬೇಕಾದದ್ದು. ಇಲ್ಲಿ ಎಲ್ಲ ತುಂಬ ಆ ಖಂಡದಲ್ಲಿ ನಿಜವಾಗಿಯೂ ಕೂಡ ಅಲ್ಲಿ ನಾಭಿರಾಜನ ಮಗನಾಗಿ ಋಷಭನಾಮಕ ಪರಮಾತ್ಮ ಅವತಾರ ಮಾಡ್ತಾನೆ. ಇವನಿಗೆ ಸಮಾನವಾದ ಮಗುವನ್ನು ಕರುಣಿಸುವಂಥ ದೊಡ್ಡ ದೊಡ್ಡ ಋಷಿಗಳು ಯಜ್ಞ ಮಾಡ್ತಾ ಇದ್ದಾರೆ. ದೇವರು ಪ್ರಕಟನಾದ, ನಿನಗೆ ನಿನ್ನಂಥ ಇವನಿಗೆ ಮಗ ಕೊಡು ಅಂದರೆ ನನ್ನಂಥ ಮಗ ಯಾರೂ ಇಲ್ಲ. ಮಮ ಅಭಿರೂಪ ಅಹಮೇವ ಕೈವಲ್ಯಾತ್, ನನಗೆ ಸದೃಶ ನಾನೇ, ಬೇರೆ ಯಾರೂ ಇಲ್ಲ. ಆದಿಂದಾಗಿ ನಾನೇ ಒಂದು ರೂಪದಿಂದ ಅವತಾರ ಮಾಡ್ತೇನೆ, ನಿಮ್ಮ ಮಾತು ಸುಳ್ಳಾಗಬಾರ್ದು.
ಅಂತ ಹೇಳ್ಕೊಂಡು ಪರಮಾತ್ಮ ತಾನೇ ನಾಭಿರಾಜನ ಹೆಂಡತಿಯಲ್ಲಿ ಋಷಿಗಳ ಪ್ರಾರ್ಥನೆಗೆ ಓಗೊಟ್ಟು ತಾನೇ ಒಂದು ರೂಪದಿಂದ ಪ್ರಕಟನಾಗ್ತಾನೆ. ಒಳ್ಳೆ ಒಳ್ಳೆ ಭಕ್ ಜ್ಞಾನ, ಔದಾರ್ಯ ಇತ್ಯಾದಿ ಗುಣಗಳಿಂದ ಶ್ರೇಷ್ಠನಾದ್ರಿಂದಾಗಿ ಋಷಭ ಅಂತ ಹೆಸರು ಬಂತು. ಅಧರ್ಮಕ್ಕೆ ಬೆನ್ನು ಹಾಕಿದ್ರಿಂದಾಗಿ ನನಗೆ ಜ್ಞಾನಿಗಳು ನನ್ನನ್ನು ಋಷಭ ಅಂತ ಕರೀತಾರೆ ಅಂತ ಅನ್ನ ಅಲ್ಲಿ ಅವನು ಯಜ್ಞನಾಮಕ ಪರಮಾತ್ಮನ ಮಗಳಾದ ಜಯಂತಿ ದೇವಿಯನ್ನೇ ಭಗವಂತ ಮದುವೆ ಆಗ್ತಾನೆ. ಅಲ್ಲಿ ಭರತ ಮೊದಲಾದ ನೂರು ಮಂದಿ ಮಕ್ಕಳನ್ನು ಪಡಿತಾನೆ. ಇಷ್ಟೆಲ್ಲ ಯಾಕ್ರಿ ನೂರು ಮಂದಿ ಮಕ್ಕಳು? ಏನ್ರಿ ಅಷ್ಟೆಲ್ಲ ಮಕ್ಕಳನ್ನು ಪಡಿಬೋದಾ? ಪ್ರವಚನಕ್ಕೆ ಜನ ಬೇಕು ಅಂತ ಅವನು ಪ್ರವಚನ ಮಾಡಬೇಕಾಗಿತ್ತಂತೆ. ಪ್ರಜ ನಾವು ಪ್ರವಚನ ಮಾಡುವಾಗ ಊರಿನ ಮಂದಿಗೆಲ್ಲ ಕೆಲವರು ಪ್ರವಚನ ಪಾಠ ಎಲ್ಲ ಹೇಳ್ತಾರೆ, ತಮ್ಮ ಮನೆ ಮಕ್ಕಳಿಗೆ ಹೇಳೋಲ್ಲ. ಎಷ್ಟೋ ಆಚಾರರು ಸತ್ಯ ಹೇಳಿ ಬೇಸರ ಪಟ್ಟರೆ ನನಗೇನು ತೊಂದರೆ ಇಲ್ಲ. ಆ ಮಕ್ಕಳು ಎಲ್ಲ ಬೇರೆ ಬೇರೆ ವಿದ್ಯೆ ಕಲ್ತ್ಕೊಂಡು ಬೇರೆ ಬೇರೆ ಕಡೆ ವಿರಾಜಮಾನರಾಗಿರ್ತಾರೆ. ಊರಿಗೆಲ್ಲ ಪಾಠ ಹೇಳ್ತಾನೆ, ಪ್ರವಚನ ಮಾಡ್ತಾನೆ, ಮಕ್ಕಳೇ ತನ್ನ ಮನೆಯೇ ನೆಟ್ಟಗಿರೋಲ್ಲ, ಇಂಥವ್ರು ಇರ್ತಾರೆ. ದೇವರು ಹಾಗಲ್ಲ, ಆಡಿಯನ್ಸ್ ಬೇಕು, ಕಂಡು ಕಂಡ ಪ್ರಜೆಗಳಿಗೆಲ್ಲ ಹೇಳ್ತಾ ಇಲ್ಲ ಅಂತೆ ಅವನು. ನೂರು ಮಂದಿ ಮಕ್ಕಳು ಪ್ರಜೆಗಳು ಕೇಳಬೇಕು, ಅವ್ರನ್ನ ಕರಿತಾ ಇಲ್ಲ. ಜನ ಕೇಳ್ತಾರೆ ನಾಳೆ, ಏನು ಊರಿಗೆಲ್ಲ ಹೇಳ್ತೀಯಲ್ಲಪ್ಪ, ನಿನ್ನ ಮನೆಯನ್ನು ಸರಿ ಮಾಡಿಲ್ಲ, ಅದಕ್ಕೇನು ಮಾಡೋದು? ಯಾವ ಆಡಿಯನ್ಸ್ ಪ್ರಜೆಗಳನ್ನು ಕರೀಲಿಲ್ಲ. ಒಂದು ಕಡೆಗೆ ಹೋದ ಬ್ರಹ್ಮಸಭೆಯಲ್ಲಿ, ಅಲ್ಲಿ ನೂರು ಮಂದಿ ಮಕ್ಕಳು ಪರ್ಫೆಕ್ಟ್ ಆಗಿದ್ದಾರೆ. ಅವ್ರಿಗೆ ಹೇಳ್ತಾ ಕೂತ್ಕೊಂಡಂತೆ. ಅವ್ರಿಗೆ ಹೇಳಿದಾಗ ಇವರೆಲ್ಲ ಆಲಿಸಿದರು. ಹಾಗಾಗಿ ಆಡಿಯನ್ಸ್ ಸಮಸ್ಯೆನೇ ಇರಲಿಲ್ಲ. ಅದು ನಮ್ಮ ಮನೆಯನ್ನು ಮೊದಲು ತಿದ್ದಬೇಕು ನಾವು, ಮತ್ತೆ ಊರನ್ನು ತಿದ್ದೋದು. ಆಚಾರ್ಯರೇ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯನ್ನು ಬಿಡು ಅಂತ ಹೇಳಿದ ಹಾಗೆ ತನ್ನ ಮನೆಯನ್ನು ಸರಿಯಾಗಿ ನೆಟ್ಕೆ ಇಟ್ಕೊಳ್ಳಿಕ್ಕೆ ಬರೋ ಊರಿಗೆಲ್ಲ ಪ್ರವಚನ ಮಾಡ್ತಾನಂತೆ ಅವನು. ನಾಳೆ ಕೇಳಿದ್ರೆ ಏನು ಉತ್ತರ ಕೊಡ್ತೀರ್ರಿ? ಅದಾಗಬಾರ್ದು ಅಂತ ಇದು ಕೇಳ್ತಾರೆ ದೊಡ್ಡ ದೊಡ್ಡ ಆಚಾರ್ಯರಿಗೆ ಇದು ಹೇಳಿದಂಥ ಮಾತು. ನಾನು ಎಲ್ಲ ಆಚಾರ ಹಾಗೆ ಮಾಡ್ತಾರೆ ನಾನು ಹೇಳೋಲ್ಲ, ನಿಜ ಸ್ಥಿತಿ ಹೇಳ್ತಾ ಇದ್ದೇನೆ. ಹಾಗಾಗಿ ಏನು ಮಾಡಿದ, ತನ್ನ ಮಕ್ಕಳಿಗೇ ಉಪದೇಶ ಮಾಡ್ತಾನೆ, ನೂರು ಮಂದಿ ಮಕ್ಕಳು. ಆಗ ಅವರೆಲ್ಲ ಆಡಿಯನ್ಸ್ ಪ್ರಜೆಗಳೆಲ್ಲ ಬಂದು ಕೇಳಿದ್ರಂತೆ. ಅಲ್ಲಿ ಹೇಳ್ತಾರೆ, ನೀವು ತಪಸ್ಸು ಮಾಡಿ, ಈ ದೇಹ ದೇವರು ಕೊಟ್ಟದ್ದು ಯಾಕೆ ಅಂದರೆ ನಿಜವಾಗಿಯೂ ಕೂಡ ಇದು ನರಿನಾಯಿಗಳಿಗೂ ಸುಲಭವಾಗಿರ್ತಕ್ಕಂಥ ಕಾಮ್ಯ ಪದಾರ್ಥ, ನರಿನಾಯಿಗಳಿಗೂ ಸಿಗತ್ತೆ. ಅದಕ್ಕೆ ನೀವು ಮನುಷ್ಯರಾಗಿ ಒಳ್ಳೆ ಕ್ಷತ್ರಿಯರಾಗಿ ತ್ರಿವರ್ಣಿಕರಾಗಿ ಹುಟ್ಟುವ ಅಗತ್ಯವೇ ಇಲ್ಲ. ನರಿನಾಯಿಗಳಿಗೂ ಸುಲಭವಾಗಿರ್ತಕ್ಕಂತಹ ವಿಷಯ ಭೋಗಕ್ಕೋಸ್ಕರ ಹೋಗಿ ಹೋಗಿ ಈ ಮನುಷ್ಯ ಜನ್ಮ, ಬ್ರಾಹ್ಮಣ ಜನ್ಮ, ಶ್ರೇಷ್ಠವಾದ ತ್ರಿವರ್ಣ ಧರ್ಮವನ್ನು ಹಾಳು ಮಾಡ್ಕೊಳ್ತಿದ್ದೀರಲ್ಲ. ಹಾಗಾಗಿ ದಿವ್ಯವಾದ ತಪಸ್ಸು ಮಾಡಬೇಕು, ಅದರಿಂದ ಶುದ್ಧ ಆಗತ್ತೆ, ಬ್ರಹ್ಮ ಸುಖವನ್ನು ಪಡಿಬಹುದು. ಹಾಗಾಗಿ ತಪಸ್ಸು ಮಾಡಿ, ದೊಡ್ಡವರ ಸೇವೆ ಮೋಕ್ಷಕ್ಕೆ ದ್ವಾರ. ಸ್ತ್ರೀಯರ ಸಂಘ ಯಾರು ಮಾಡಿರ್ತಾರೆ ಅವರ ಸಂಘ ಮಾಡಿದರೆ ಅದು ನರಕಕ್ಕೆ ದಾರ. ಏನರ್ಥ ಇಲ್ಲಿ? ಸ್ತ್ರೀ ಸಂಗಿಯ ಸಂಘಂ ತಮೋದ್ವಾರಂ, ಎರಡು ಅರ್ಥ ಮಾಡಬೇಕು.
ಒಬ್ಬ ಪರಸ್ತ್ರೀ ಸಂಘ ಯಾರು ಮಾಡ್ತಾನೆ ಅವನ ಸಂಘ ನಾವು ಮಾಡಿದರೆ ನರಕ ಆಗಬಹುದು. ತಮಃ ಅಂದರೆ ನಿತ್ಯ ನರಕ ಆಗೋದಿಲ್ಲ, ಅದಕ್ಕೆ ಎರಡರ್ಥ ಮಾಡಬೇಕು ಅಂತ. ತಮಃ ಅಂದರೆ ದುಃಖಕ್ಕೆ ಕಾರಣ ಅಂತ. ಸ್ತ್ರೀ ಸಂಘ ಅಂದರೆ ಸ್ತ್ರೀ ಅಂದರೆ ಸ್ತ್ರೀ, ಅವರ ಸಂಘ ಯಾರೋ ಮಾಡಿರ್ತಾನೆ, ಅವನ ಸಂಘ ಇವನು ಮಾಡಿದರೆ ತಮೋದ್ವಾರ ಅಂದರೆ ಅಂಧನ್ ತಮೋದ್ವಾರ ಅಲ್ಲ ಅದು. ಮತ್ತು ಯಾವುದಕ್ಕೆ ದಾರ? ನರಕಕ್ಕೆ, ಅನಿತ್ಯ ನರಕಕ್ಕೆ ದ್ವಾರ. ಸೋತ್ತಮ ಸ್ತ್ರೀಯರು, ನಮಗಿಂತ ಉತ್ತಮವಾದ ಯಾರು ಸ್ತ್ರೀಯರಿರ್ತಾರೆ ಅವರ ಸಂಘ ಒಬ್ಬ ಮಾಡಿರ್ತಾನೆ, ಅವರ ಸಂಘ ಮಾಡಿದರೆ ನಾವು ಕೂಡ ಅದು ತಮಃ ಅಂದರೆ ಅಂಧನ್ ತಮಸ್ಸಿಗೆ ಕಾರಣ ಆಗುತ್ತೆ. ಇನ್ನೊಂದರ್ಥ, ಸ್ತ್ರೀ ಅಂದರೆ ಜೋಷ್ಯತೆ ಇತಿ, ಹೆಚ್ಚು ಜನರು ಯಾರು ಲೈಕ್ ಮಾಡ್ತಾರೆ ಹೇಳಿ? ಹೆಚ್ಚು ಜನರು ಯಾವುದನ್ನು ಲೈಕ್ ಮಾಡ್ತಾರೆ ನೀವೇ ಹೇಳಿ? ತಪ್ಪು ತಿಳುವಳಿಕೆ ಎಲ್ಲರಿಗೂ ಇಷ್ಟ. ತಪ್ಪು ತಿಳುವಳಿಕೆ ಹೆಚ್ಚು ಜನರು ಲೈಕ್ ಮಾಡ್ತಾರೆ. ಒಳ್ಳೆ ತಿಳುವಳಿಕೆ ಬೇಕಾಗಿಲ್ಲ, ತಪ್ಪು ತಿಳುವಳಿಕೆ ಲೈಕ್ ಮಾಡೋರು ಜಾಸ್ತಿ. ಜೋಷ್ಯತೆ ಇತಿ ಯೋಷಿತ್, ಹೆಚ್ಚು ಜನರು ತತ್ವಜ್ಞಾನ ಅಲರ್ಜಿ. ಯಾಕೆ? ಅಸುರಾ ಬಹುಲ ಯಸ್ಮಾತ್, ಒಳ್ಳೆಯವರು ಸಿಗುವುದು ಬಹಳ ಕಷ್ಟ. ಯಾಕೆಂದರೆ ಹೆಚ್ಚು ಜನರು ಒಳ್ಳೆಯವರು ಇರುವುದಿಲ್ಲ, ಕೆಟ್ಟವರೇ ಜಾಸ್ತಿ ಮೇದಿನಿಯಲ್ಲಿ. ಹಾಗಾಗಿ ಹೆಚ್ಚು ಜನರು ಯಾವುದನ್ನು ಬೆಂಬಲಿಸ್ತಾರೆ ಅಂದರೆ ನಿಮ್ಮ ತತ್ವಜ್ಞಾನ ಅವರು ಬೆಂಬಲಿಸುವುದಿಲ್ಲ, ಅವರು ಲೈಕ್ ಮಾಡೋಲ್ಲ, ತಪ್ಪು ತಿಳುವಳಿಕೆಗೆ ಲೈಕ್ ಮಾಡ್ತಾರೆ. ಹಾಗಾಗಿ ಹೆಚ್ಚು ಜನರು ಯಾವುದನ್ನು ಲೈಕ್ ಮಾಡ್ತಾರೋ, ಸೇವಿಸ್ತಾರೋ, ಪ್ರೀತಿ ಮಾಡ್ತಾರೋ ಅದು ಅಜ್ಞಾನ. ಅಜ್ಞಾನ ಎಂಬ ಸ್ತ್ರೀ ಸಂಘ ಯಾರು ಮಾಡಿರ್ತಾರೆ ಅವರ ಸಂಘ ನೀನು ಮಾಡಿದರೂ ಅವನಿಗೆ ಅಂಧನ್ ತಮಸ್ಸಾಗೋದು ಗ್ಯಾರಂಟಿ, ನಿತ್ಯ ಅಂಧನ್ ತಮಸ್ಸು. ಹೀಗರ್ಥ. ಕೇಶವೇ ಅನ್ಯತಾ ಬುದ್ಧಿ ಶೈವ ಸ್ತ್ರೀ ಸಂಪ್ರಕೀರ್ತದ. ಭಗವಂತನ ಬಗ್ಗೆ ತಪ್ಪು ತಿಳುವಳಿಕೆ, ಅದೇ ಸ್ತ್ರೀ ಅಂದರೆ ಮೂರು ಕಾಲದಲ್ಲಿ ಸ್ತ್ರೀ ಸ ತ್ರೀ ತು ಮೂರಕ್ಷರ ಇದೆ, ತ್ರೀ ಟೈಮ್. ಸ ಸಹವಾಸದಿಂದ, ತು ತೊಂದರೆ ಯಾರಿಂದ ಆಗತ್ತೆ ಹೇಳಿ? ಮೂರು ಕಾಲದಲ್ಲಿಯೂ ಯಾವುದರ ಸಹವಾಸ ಮಾಡಿದರೆ ತೊಂದರೆ? ಮಿಥ್ಯಾಜ್ಞಾನ ಸಹವಾಸ ಮಾಡಿದರೆ. ಹಾಗಾಗಿ ಇಲ್ಲಿ ಸ್ತ್ರೀ ಎಂಬ ಶಬ್ದಕ್ಕೆ ವ್ಯಾಪಕ ಅರ್ಥ. ಮಿಥ್ಯಾಜ್ಞಾನ ಮೂರು ಕಾಲದಲ್ಲಿಯೂ ಸಹವಾಸದಿಂದಾಗಿ ನಮಗೆ ತೊಂದರೆ ಕೊಟ್ಟೇ ಕೊಡೋದು. ಇನ್ಯಾರಾದರೂ ಅದೇ ರೀತಿಯಾಗಿ ಮಾಡಿದರೆ ಅವರಿಗೂ ಸ್ತ್ರೀ ಎಂಬ ಶಬ್ದ ಸಾರ್ಥಕ ಆಗತ್ತೆ. ಹಾಗೆ ಮಾಡಬಾರ್ದು ಅಂತ ಅರ್ಥ. ಅಂದ ಇಲ್ಲಿ ಸ್ತ್ರೀ ಶಬ್ದಕ್ಕೆ ವ್ಯಾಪಕವಾದ ಅರ್ಥ ಇದೆ, ಅದೆಲ್ಲ ನೋಡಿಕೊಂಡು ಅರ್ಥ ಮಾಡಬೇಕು. ಸರಿ, ಇಷ್ಟು ಹೇಳಿದ್ನಂತ ದೊಡ್ಡವರು. ಹಾಗಾಗಿ ಏನು ಮಾಡಬೇಕು ಅಂದರೆ ನೀವು ಪರಮಾತ್ಮನನ್ನು ವಿಶೇಷವಾಗಿ ತಪಸ್ಸು ಮಾಡಿ ಚಿಂತನೆ ಮಾಡಿ. ತಪಸ್ಸು ಅಂದರೆ ಸಚ್ಚಾಸ್ತ್ರ ಚಿಂತನೆ ಮಾಡಿ, ಒಳ್ಳೆ ಒಳ್ಳೆ ದಾರಿ ದಾರಿಯಿಂದ ಭ್ರಷ್ಟರಾಗಿದ್ದಾರೆ, ಪಥಚ್ಯುತರಾಗ್ತಾ ಇದ್ದಾರೆ. ಸಜ್ಜನರಿಗೆ ಒಳ್ಳೆ ಚಿಂತನೆ ಕೊಡಿ, ಲೋಕಕ್ಕೆ ಹಿತವಾದ ಚಿಂತನೆ ಕೊಡಿ, ಶಾಸ್ತ್ರಾರ್ಥ ಚಿಂತನೆ ಮಾಡಿ. ಅದರಿಂದಾಗಿ ನೀವು ಬಂದದ್ದು ಇಲ್ಲಿ ಸುಖಕ್ಕೋಸ್ಕರ ಅಲ್ಲ, ಈ ದೇಹ ಕೊಟ್ಟದ್ದು ಸುಖಕ್ಕೋಸ್ಕರ ಅಲ್ಲ. ಇದು ಸಾಧನ ಶರೀರ, ಇದು ಯೋಗದ ಶರೀರವೇನೋ ಭೋಗದ ಶರೀರ ಅಲ್ಲ. ಎಚ್ಚರಿಕೆಯಲ್ಲಿ ಅಲ್ಲಿ ನಿಮಗೆ ಸುಖ, ಇಲ್ಲಿ ಅಲ್ಲ. ಇಲ್ಲಿ ಸುಖ ಪಡಲಿಕ್ಕೋಸ್ಕರ ಬಂದದ್ದಲ್ಲ. ಏನೋ ಎದರ್ಚಾದ ಸಿಕ್ಕಿದ್ರೆ ತಿನ್ನಲಿ, ಬೇಡ ಅಂತ ಹೇಳಲ್ಲ, ಅದಕ್ಕೋಸ್ಕರ ಕಂಪಲ್ಸರಿ ಆಗಿಲ್ಲ. ಇದು ಸಾಧನ ಕ್ಷೇತ್ರ, ಇದು ಭೋಗದ ಕ್ಷೇತ್ರ ಅಲ್ಲ. ಇದು ಅಶ್ವತ್ಥ ಮರ, ಮಾವಿನ ಮರ ಅಂತ ಹೇಳಲಿಲ್ಲ. ಅಶ್ವತ್ಥ ಮರ ಈ ಜಗದ್ವೃಕ್ಷ ಅಂದ್ರೆ ಇದನ್ನು ನೀನು ಹಣ್ಣು ತಿಂತಿ ಮೂರ್ಖ ಅಂತ ಹೇಳ್ತಾರೆ. ಕಾಗೆ ಗುಬ್ಬಚ್ಚಿ ತಿಂತಕ್ಕ ಹಣ್ಣು ಇದೆ ವಿನಃ ಮನುಷ್ಯ ತಿಂತಕ್ಕದ ಹಣ್ಣಿಲ್ಲ. ಸಾಧಕನಿಗೆ ಇದು ಯೋಗದ ಯೋಗ ವೃಕ್ಷ, ಸಾಧನ ವೃಕ್ಷ ಇದು. ಅದಕ್ಕೆ ತಕ್ಕಂತೆ ವರ್ತಿಸಬೇಕು ಎಂಬುದಾಗಿ ಭಗವಂತ ಹೇಳ್ತಾ.